221.
221. ಕಮಿಟಿಯರು ಹುಷಾರಿ.
ಕಮಿಟಿ ಹುಷಾರಿ.
ಹೌದು.
ಫೋಟೋ ಹೊಡೆಯೋರು ಹುಷಾರಿ.
ಆ ಫೋಟೋ ಹೊಡೆಯವರು ಹುಷಾರಿ. ನೀವು ಹುಷಾರಿ, ನಾವು ಕಮ್ಮಿ ಆಗದೇವು, ನಾವು ಹುಷಾರಿ. ಆಯ್ತಾನ, ಹುಷಾರಿ. ಹೌದಾ?
ರಾವಣ.
ಹೌದು, ಒಂದ್ 5 ನಿಮಿಷ ಯೋಚನೆ ಮಾಡ್ತಾನ. ಹೋಗ್ಲಿ. ಯಾರು? ಹೊಂಟಾನ. ಬರ್ರಿ, ಯಾವ ಮುಂದಕ್ಕೆ ಬರ್ರಿ ಈಗ. ಬರ್ರಿ, ಬರ್ರಿ, ಮುಖ ಕೊಡ್ ಹಾಕತ್ ನೋಡು. ಹುಷಾರಿ. ಬಂದ ಸೊರಬದ ರಾವಣ ಆರಾಮ ಅಜ್ಜ. ಹೌದು. ಅದು ಏನಂತ ಹೇಳೋಣ, ಯಾವೇನಾರು ಹೊರಕೊಳ್ಳೋರದಿರಿ, ಮುಂದೆ ಬರ್ರಿ. ಬಂದ ಸೊರಬದ ರಾವಣ ನಡ್ಕೋತ ಹೊಂಟಾನ.
ಏ ಬುಲೆ.
ನಡ್ಕೋತ ಹೊಂಟಾನ. ನಡ್ಕೋತ ಹೊಂಟಾನ. ನಡ್ಕೋತ ಹೊಂಟಾನ. ನಡ್ಕೊಂತನ ಹೊಂಟಾನ. ನಡ್ಕೊಂತನ ಹೊಂಟಾನ. ಆಯ್ತೈತಿ. ಕಿಶನ್ ಹುಷಾರಿ. 129. ಆಯ್ತಾಯ್ತು, ಮಧ್ಯಾಹ್ನ ಮಧ್ಯಾಹ್ನ ವಾಪಸ್ ಬರ್ತತನ. ಇಲ್ಲ, ವಾಪಸ್ ಬರ್ತೈತಿ, ಆಗಲ್ಲೇ ಬರ್ತದ. ಹುಷಾರಿ.
ಬರ್ಲಿ.
ಬೆಣ್ಣಿಗೇರಿಯ ದುರ್ಗಾ ದರ್ಬಾರ್. ಹೌದು, 129.
129.
ಹೌದು.
ಬರ್ಲಿ.
ಬರಾಕತ್ತಾನ, ಕುಂದಾಕತ್ತಾನ, ತೇಲಿ ಊಟಕ್ಕೆ ಮೇಲೆ ಸಿಕ್ತವ.
ಯಾರಿಗೆ?
ಹೌದ.
ಲಘು ಕಳ್ಸ್ರಿ.
ಬರಾಕತ್ತಾನ, ಬಂದ. ಬೆಣ್ಣಿಗೇರಿ ದುರ್ಗಾ ದರ್ಬಾರ್ 129, ಬೇಲಿ ಗೂಟಕ್ಕ ಗುದ್ದಾಕತ್ತಾನ. ಬಂದ, ಹೋದ. ಹಾ. ನೇತಾಜಿ ಮಾವ, ಏನು ಮಾವ, ಏನು ಮಾವ? ಎಳೀರಿ. ಆದ್ರೂ ಬಿಡುವಲ್ಲ ನೋಡು, ಅವನು ಬಿಡುವಲ್ಲ, ಇದು ಬಿಡುವಲ್ಲ. ಏ, ಅವ್ನು ಹೊಳ್ಳಿ ಅವ್ನು. ಏ, ನೋಡಿ ಬರ್ಲಿ. ನಂಬರ್ 151.
151.
ಚೀಟಿ ಚೀಟಿ ಕಟ್ಟೆಯ ಮಾರಿ ಗುಡಿ ರಾಜ 151. ಬಣ್ಣ ತಲಕ 25. ಬರ್ಲಿ. ಬಂದ 125.
125.
ಹಾವೇರಿಯ ಟಿವಿ. ಬಲಕ್ಕ ಬಲಕ್ಕ ಬಲಕ್ಕ.
ಹಳ್ಳಿಯ ಮೈಸೂರಿನ ಹುಲಿ ಬಣ್ಣ. ಬಲಕ್ಕ, ಬಲಕ್ಕ, ಬಲಕ್ಕ. ಗೇಟ್ ತೆಗಿಬಾರ್ರಿ. ಕೂಡಲಮಾಚೆ ಕಡ ಬಣ್ಣ. ನಡುವ ಬಣ್ಣ. ಬಲಕ್ಕ ಬರ್ತಾನ. ನಂಬರ್ 162. ಅಣ್ಣ, ಮುಂಡಗೋಡಿನ ಹಿಂದೂ ದೊರೆ. ಬಿಡ, ಬಿಡ, ಏ, ಬಿಡ, ಹೊರಿ ಬಿಡ. ನಂಬರ್ 100 ಯಾಕೆ ಹೊಡ್ಕೊತಾನ ಇವ? ಹೊರಿ ಬಿಡ, ಲೀಕ್ ಆಗಿ ತಲ್ಲಿ ಬಿಡ. 162. ಅಣ್ಣ ಬಲಕ್ಕ.
115.
115 ರಿಯಲ್ ಸ್ಟಾರ್ ಬಂಡ. ಎಡಕ್ಕ ಹೊನ್ನಾಳಿಯ ರಿಯಲ್ ಸ್ಟಾರ್. ನಿಡಗುಂದಿಯ ವೀರ ಬಂದ. ನಿಡಗುಂದಿ ವೀರ. 100. ನಡುವ ಎಡಕ್ಕ ಬಂದ. ಎಲ್ಲ ಹುಲಿಗೆಮ್ಮನ ಆಶೀರ್ವಾದ. ನಂಬರ್ 119.
ನಂಬರ್ 110.
VIP ಸಾಮ್ರಾಜ್ಯ. ನಂಬರ್ 119.
119.
ಹೌದು, ಸಾಲು ಹಬ್ಬದ ಸಾಮ್ರಾಜ್ಯದ VIP ಬಣ್ಣ. ಎಡಕ್ಕ, ಎಡಕ್ಕ. ಮತ್ತೆ ಇವ್ರು ಹೆಣ ಎತ್ತಿ ಬಿಡ್ತೀವಿ. ಸರಿಪಾ, ಇನ್ನು ಐದೈದು ರೌಂಡ್ ಹೋಗ್ಬೇಕು, ಒಂದೊಂದು ಹೋರಿ ಬಣ್ಣ. ಅಲ್ಲ, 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 ನಡುವರಣ, ನಡುವರಣ. PP number 02.
Number 02.
ಅಂಬರಡಿಯ ವೀರಭದ್ರ ಬರ್ಲಿ. ವೀರಭದ್ರ ಕಡೆ ಕಡೆ ರುದ್ರ. ನಂಬರ್ 02 ಬಂದ. ಅಲ, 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 ಅಲ. ಎಡಕ್ಕ, ಎಡಕ್ಕ ಬಂದ, ಎಡಕ್ಕ. ಅಣ್ಣ, ಬೇಕಾಜಣ. ನಂಬರ್ 167.
167.
ಲಿಂಗಪ್ಪಣ್ಣನ ಸವಿ ನೆನಪಿಗಾಗಿ.
ಲಿಂಗಪ್ಪನ ಸವಿ ನೆನಪಿಗಾಗಿ.
ಹಾವೇರಿ ಕಿಂಗ್ ಸಾಮ್ರಾಜ್ಯದ ಅಧಿಕಾರ. ಹೌದು, ಬಲಕ್ಕ ಬರ್ತಾನ, ಬಲಕ್ಕಿರೋರು ಹುಷಾರಿ. ಬೇಲಿ ಮ್ಯಾಗ ನಿಂತು, ಬೇಲಿ ಮ್ಯಾಗ ನಿಂತು ಪಿಪಿ ಕೋಲಿ ಕೈ ಹೊಡಿಬಾರ್ರಿ. ನಿಮ್ಮ ಹಲ್ಲಾಗ ಬಾಯಾಗ ಹೇತ.
ಬರ್ತಾನೆ ಮತ್ತ ನಾನು. ಬಂದ ಬಂದ.
ಬಲಕ್ಕ
ಹೌದು ಹೌದು ಹಬ್ಬ. ಪಿ
ಕಾಡೇನಳ್ಳಿ ಗೆಳೆಯ.
ಪಿ ಪಿ
90.
ಬಂದ. ನಡುವಾದಾನ, ನಡುವ ಹೊಂಟಾನ.
203.
205.
205.
ಹೌದು, ಪಿ ಪಿ ಬಣ್ಣ.
ಬಿಟ್ಟಾರ.
ಹೌದು, ಬಲಕ್ಕ ತಡಿಪ, ಯಾಕ ಗದ್ಲ ಹಿಡ್ಚಾನ? ಬಲಕ್ಕ ಬರ್ತಾನ. ಸ್ವಲ್ಪ ಸಮಾಧಾನ, ಸಮಾಧಾನ.
ಬರ್ತಾನ, ಬರ್ತಾನ.
ಸಮಾಧಾನ, ಸಮಾಧಾನ. ಬರ್ತಾನ.
ಬರ್ತಾನ.
ಬಂದ ಬಂದ ಬಲಕ್ಕ. ಹೌದು, ಇಬ್ರು ಮಂದಿ ಬಿದ್ದಾರ. ಹೌದು ಹೌದು. 103.
103.
ಬೊಮ್ಮನಹಳ್ಳಿಯ ಭಾರತ ರತ್ನ.
ಬೊಮ್ಮನಹಳ್ಳಿ ಭಾರತ ರತ್ನ.
103.
3.
ಪಿ ಪಿ ಹೌದು.
103.
103.
ಭಾರತ ರತ್ನ.
ಹೌದು.
ಬೊಮ್ಮನಹಳ್ಳಿ ಭಾರತ ರತ್ನ.
ಬೊಮ್ಮನಹಳ್ಳಿಯ ಭಾರತ ರತ್ನ ಪಿ ಪಿ.
ಬರ್ಲಿ.
ಬಂದ.
ಬರ್ಲಿ.
ಬರಾಕತ್ತಾರ.
ಬಂದ.
ಬಂದ ಬಂದ ಬಂದ.
ಸೆಂಟ್ರ.
ನಡುವಾದಾನ.
ನಡುವದಾನ.
ವಾ, ಹೌದು, ಹಾರಾಡಕತ್ತಾರ.
ಅರಣ.
ಏನಾದ? ಪರ ಹೋರಿ ನಂಬರ್ 03. 100 ಹಬ್ಬಗಳ ಸರ್ದಾರ, ಮಲಗುಂದ ಬೆಂಕಿ ಸಾಮ್ರಾಜ್ಯದ ಬಂದ. ಏನು ತೊಡಿ ತೊಡಿನ ಬಡ್ಕೊಂತಾರ, ಎದಿ ಎದಿನ ಬಡ್ಕೊಂತಾರ. ನಂಬರ್ 03. ಕಿಶನ, ಅಲ್ಲಿ ಹೋಗಿ ಬಾ, ಅಲ್ಲಿಗೆ ಪಾಳೆ ಕಡೆ ಒಂದಿಟ್ಟು ಹೋಗಿ ಬಾ. ಯಾವ ಆಟ ತಮ್ಮಂದ್ರ ಒಂದು ತಲೆ ಕೊಟ್ಟ ಬಿಡು. ಹಾ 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 ಕುಟ್ಟಿ ಹಾಕ್ಬೇಡ ಅಂತ ಹೇಳಿ ಚಂದಾಗಿ ಹೇಳ. ಆಟ ತಂಬರ್ಬೇಡ್ರಿ ಪಾಳೆನ. ಮಲಗುಂದದ 100 ಹಬ್ಬಗಳ ಸರ್ದಾರ, ಮಲಗುಂದ ಬೆಂಕಿ ಸಾಮ್ರಾಜ್ಯದ ನಂಬರ್ 03. ಬಂದ.
ಎರಡು.
172.
ಹಾನಗಲ್ಲಿನ ಅಭಿಮನ್ಯು. ಎಡಕ್ಕ, ಎಡಕ್ಕ. ಸಾಲಗಾವಿಯ ಭಗತ್ ಸಿಂಗ. ಅಲ್ಲ, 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 ನಡುವ. ಎರಡನೇ ಬಾರಿ ಹಂಗ ವರ್ಷಬೇಕಂತಾರ ನಾ ಮಂಜಣ್ಣ. ಬಂಡ. ಅಲ್ಲ, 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 ಬಲಕ್ಕ, ಬಲಕ್ಕ, ಬಲಕ್ಕ. ನಂಬರ್ 163.
163.
ಬರ್ಲಿ.
ಬರ್ಲಿ.
ಬಂಡ. 163. ಪ್ರೀತಿ ಅಭಿಮಾನದ ಸಾಮ್ರಾಜ್ಯದ ಮತ್ತಿ ಹಳ್ಳಿಯ ಉಡಾಳ. ಬರ್ಲಿ, ದರದರ ಬರ್ಲಿ. ಇಲ್ಲೇ ಉಡಾಳ್ತನ ಮಾಡಕತ್ತಾರ ಕಮಿಟಿಯರ್, ಹುಷಾರಿ. ಇಲ್ಲೇ ಆಟಾಡ್ದಾಗ ಅಡ್ಡಾಡಕತ್ತಾನ. ಏ, ಹೊರದ್ ಕಳ್ಸ್ರಿ ಮಾಲೀಕರ. ಯಾರ ಹೋರಿ ಪಾರ್ಲಿ, ಮಾಲೀಕರ ಹೋರಿ ಆಯೋದಿಲ್ಲ ಅದ. ಆ ಬಂದ. ಮೇನ್ ರೋಡ್ ಯಾರ ಗಾಡಿ ಹಚ್ಚಿದ್ರ ಸೈಡಿಗೆ ಹಾಕೋರಿ. ಬಾಳ ಚಂದ ಹೇಳಕತ್ತೀವಿ, ಹಳ್ಳು ಹೊಡೆದ್ರ ಸಂಬಂಧ ಇಲ್ಲ. ಎಡಕ್ ಬಂದ ಬರಾಕತ್ತಾನ. ಬಂದ ಬಲಕ್ಕ, ಬಲಕ್ಕ, ಬಲಕ್ಕ. ಮತ್ತೆ ವಾಪಸ್ ಬಂದ. ಸಣ್ಣ ಗೇಟ್ ತೆಗಿರಿ, ಸಣ್ಣ ಗೇಟ್ ತೆಗಿರಿ, ಓಪನ್ ಮಾಡ್ರಿ. ಆಕಾಶ ಹುಷಾರಿ. ಬಾಳ ಮತ್ತ ಇಲ್ಲಿ ಕಾರ್ಚಾಡಕತ್ರ ಮತ್ತ ಹಿಂಗ ಆಕ್ಕತಿ. ಇಲ್ಲೇ ಟೈಮ್ ಇಲ್ಲ. ಎತ್ಗಳು ಬಾಳ ಅದಾವು, ಎತ್ಗಳು ಬಾಳ ಅದಾವು, ಎತ್ಗಳು ಬಾಳ ಅದಾವು. ಬಂದ, ಬಂದ, ಬಂದ. ಎಡಕ್ಕ, ಎಡಕ್ಕ. ಆಕಾಶ, ನಾ ಹೇಳೋ ಮಟ್ಟ ಗೇಟ್ ತೆಗಿಬೇಡ. ಬರ್ಸ್ಲಾಣ. ಬಲಕ್ಕ, ಬಲಕ್ಕ, ಬಲಕ್ಕ. ಅಲ್ಲ, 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 ನಡುವರಣ.
20.
ಹೌದು, ರಾಮ್ ತೀರ್ಥ ಹೊಸಕೊಪ್ಪದ ರೇಣುಕಾಂಬ ಎಕ್ಸ್ಪ್ರೆಸ್ ನಂಬರ್ 20, ನಂಬರ್ 20, ರೇಣುಕಾಂಬ ಎಕ್ಸ್ಪ್ರೆಸ್ ಬಂದ. ಬೆಂಕಿ ಅಣ್ಣ, ಎತ್ತ ಎತ್ತಾಗಾರ ನೋಡ್ಬೇಡ, ನಮ್ ಲಕ್ಷ್ಯ ಎಲ್ಲಾ ಕಡೆ ಇರ್ತದೆ. ಬರ್ಲಿ ರೇಣುಕಾಂಬ ಎಕ್ಸ್ಪ್ರೆಸ್ ನಂಬರ್ 20. ಬಂದ, ನಡುವ ಬಂದ. ಅಣ್ಣ, ಪಿಪಿ.
ಪಿಪಿ.
ಹೌದು, 216.
ಪಿಪಿ.
ಪಿಪಿ. 216 ಪಿಪಿ ಅಯ್ಯೋ, ಬೋಳ್ನ ಹಾಕಿದ್ದ. ನಡುವ ಬಂದ ಬಲಕ್ಕ ಬಲಕ್ಕ. ಅಲ. 121 ಕೃಷ್ಣಣ್ಣ. ಮತ್ತೂರಿನ ಮತ್ತೂರಿನ ನಂಬರ್ 121. ಹುಷಾರಿ ಬಂದ. ಸರಿ ಐತಿ, ಸರಿ ಐತಿ, ಸರಿ ಐತಿ. ನಡುವ ನಂಬರ್ 116.
ನಂಬರ್ 116.
ಹಾವೇರಿಯ ಜಾಲಿ ಬಂದ. ನಡುವ ಬಂದ. ಲ ಲ ಲ ಲ ಲ ಲ ಲ. ಹಾವೇರಿ ರಾಕ್ಟಾರ್ ಸಾಮ್ರಾಜ್ಯದ ಪಾಂಡವ. 105. ಬಂದ. ಬಂದ.
105.
ನಡುವ ಬಂದ, ಎಡಕ್ ಬಂದ.
144.
ಟಿಪಿ ಅರಬಗೊಂಡದ ಒಡೆಯ.
ಅರಬಗೊಂಡದ ಒಡೆಯ.
ಬಂದ. ನಡುವ ನಡುವ ನಡುವ.